ಏನೋ, ಎಲ್ಲಿ ನಿನ್ ಫ್ರೆಂಡ್ಸು? ಕರಿ, ಸ್ವಲ್ಪ ಮಾತಾಡ್ಬೇಕು.
ಹೋಗ್ಲಿ ಬಿಡಕ್ಕ, ಇದಕ್ಕೆಲ್ಲ ಅವನನ್ನ ಯಾಕೆ ಕರಿಬೇಕು? ಹೇಳದ್ನಲ್ಲ ತಪ್ಪಾಯ್ತು ಅಂತ. ಸಾರಿ ಅಕ್ಕ, ಬೇಕಿದ್ರೆ ನಿಮ್ ಕಾಲಿಗೆ ಬೀಳ್ತೀನಿ.
ಏಯ್,
ಏನ್ ಹೇಳು?
ಸಮಾಧಾನವಾಗಿ ನಮ್ಮ ಮಾತನ್ನ ಕೇಳಿ ಪ್ಲೀಸ್.
ಆಕ್ಷನ್.
ಸಿಗು, ನಾಳೆ ಸಪರೇಟ್ ಆಗಿ ಕರ್ಕೊಂಡು ಹೋಗಿ ಕಟ್ಟಾಕ್ತೀನಿ, ಚಚ್ಚಾಕ್ತೀನಿ.
ಏನ್ ಚರ್ಚೆ ಆಗ್ತೀನಿ ಸರ್?
ನಮ್ಮನ್ನ ಅಯ್ಯಯ್ಯೋ, ನಂಗೆ ಬಿಡಕ್ಕೇನೆ ಬಂತಲ್ಲಪ್ಪ ಊರ.
ಇಳಿಸಿ ಸರ್ ಕ್ಯಾಮ್ರಾ. ಬಿಡಕ್ಕೆ ಅಲ್ಲ, ಬುಡ ಬುಡ. ಆಕ್ಷನ್.
ಅಯ್ಯಯ್ಯೋ, ನಂಗೆ ಬಿಡಕ್ಕೇನೆ.
ಆಹಾ, ಅಷ್ಟು ಸುಲಭವಾಗಿ ಬಿಟ್ಬಿಡ್ತೀನಾ? ಬಿಡೋದೇ ಇಲ್ಲ. ನನ್ ಕೈಲಿ ಸಿಕ್ಕಾಕೊಂಡ್ಮೇಲೆ ಅದಕ್ಕೊಂದ್ ನ್ಯಾಯ ಸಿಗ್ಲೇಬೇಕು.
ಏನಾಯ್ತಮ್ಮ? ಯಾಕೆ ಮಂಜು ಅಣ್ಣ ಬೈತಾ ಇದ್ಯಾ? ಏನ್ ಮಂಜು ಅಣ್ಣ ನೀನು ಒಂದಲ್ಲ ಒಂದ್ ವಿಷಯಕ್ಕೆ ಅವನ್ ಕೈಲಿ ಬೈಸ್ಕೊತಾ ಇರ್ತೀಯಲ್ಲ. ಎದುರಿಸಿ ಎದುರಿಸಿನೇ ಸಾಯಿಸ್ತೀಯಲ್ಲೋ. ಮೊದ್ಲೇ ನಿನ್ ನಾಲ್ಗೆಲ್ ಮಚ್ಚೆ ಬೇರೆ ಇದೆಯಾ? ಥೂ, ಅಲ್ಲೋಡು ಕರಿಯಕ್ ಬಂದೇ ಬಿಟ್ಟ. ಬಾಪ್ಪ ಬಾ ಮಹಾರಾಜ, ಬಾ ಬಾ.
ತಪ್ಪೇ ಇಲ್ಲ ಕಣ್ರು, ನನ್ಗೆ ನ್ಯಾಯ ಬೇಕೇ ಬೇಕು ಅಂತ ಹಠ ಹಿಡ್ದಿದ್ದಾರೆ.
ಅಣ್ಣ ಎಲ್ಲರೂ ಬನ್ನಿ ಬನ್ನಿ, ಆಟ ಆಡೋಣ. ನಂಗೆ ಆಟ ಅಂದ್ರೆ ತುಂಬಾ ಇಷ್ಟ. ನಂಗೆ ಓದಿ ಓದಿ ತಲೆ ಕೆಟ್ಟೋಗಿದೆ. ಅಯ್ಯೋ, ಯಾಕೆ ಹಾಗೆ ಮುಖ ನೋಡ್ತಿದ್ದೀರಾ? ನಿಮ್ಗೂ ತಲೆ ಕೆಟ್ಟಿದೆ ನಂತರ. ರಜಾ ಇರೋದೇ 2 ದಿನ ಕಣ್ಣು, ಒಂದಿನ ಆದ್ರೂ ಖುಷಿ ಖುಷಿಯಾಗಿರೋಣ ಅಂತ.
ಏಯ್ ಶೂ, ಸುಮ್ನಿರ್ತೀಯಾ? ಹೋಗಿಲ್ಲಿಂದ.
ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ, ಹೋಗಿಲ್ಲಿಂದ. ಅಲ್ಲ, ನಿಂಗೆ ಹೇಳ್ತಾ ಇರೋದು. ಇಲ್ಲೇನೋ ಬೇರೆ ಡಿಸ್ಕಷನ್ ನಡೀತಾ ಇದೆ, ಬನ್ನಿ ಆಟ ಆಡೋಣ ಅಂತ. Get out. ಶಾರದಕ್ಕ ಶಾರದ ಶಾರದಕ್ಕ ಶಾರದಕ್ಕ, ನ್ಯಾಯನ ಹೇಳಿ.
ನಾನು ಅದನ್ನೇ ಕೇಳ್ತಿದ್ದೀನಿ, ಇದು ನ್ಯಾಯನಾ ಅಂತ. ಅದಕ್ಕೆ ಅವ್ರನ್ನ ಕಳ್ಸಿದ್ದೀನಿ, ಅಂದ್ರೆ ನಿನ್ ಫ್ರೆಂಡ್ಸ್ನ ಕರ್ಕೊಂಡ್ ಬರೋದಕ್ಕೆ.
ಅಯ್ಯೋ ಅಮ್ಮ, ಇವಳು ನಿನ್ ನ್ಯಾಯದ ಬಗ್ಗೆ ಎಲ್ಲ ಕೇಳ್ತಾ ಇರೋದು, ಇವಳ್ಗಾಗಿರೋ ಅನ್ಯಾಯದ ಬಗ್ಗೆ ಕೇಳ್ತಾ ಇರೋದು. ಇವ್ರು ಹೇಳೋದು ಕರೆಕ್ಟು, ನಿಮ್ಗಷ್ಟು ಅರ್ಥ ಆಗಿಲ್ವಾ? ನನ್ನ ಫ್ರೆಂಡ್ಸು ಗೆಟ್ ಔಟ್ ಅಂದ್ರು, ಅದಕ್ಕೆ ಜೋರ್ ದಬ್ಬಿದ್ದು. ನಂಗೆ ಎಷ್ಟು ನೋವಾಯ್ತು ಗೊತ್ತಾ? ಇಲ್ಲಿ ಮಾರ್ಕ್ ಬಂದಿದ್ದ ನೋಡಿ ಅಕ್ಕ. ಏ ಏ ಏ, ಏನು ಅಂತ ಹೇಳ್ತಿದ್ಯಾ? ಒಂದಕ್ಕೆ ಎರಡು ಸೇರ್ಸ್ಕೊಂಡು ಹೇಳಿದ್ರೆ ಕೂತು ಉದ್ರೋಗತ್ ನೋಡ್ತೀರೋ. ಇದೇ ಚಾನ್ಸು ಕಣು, ಇವ್ರ ಮ್ಯಾಟ್ರನ್ನ ಹೈಲೈಟ್ ಮಾಡಿ ನಮ್ಮ ಮ್ಯಾಟ್ರನ್ನ ಮುಚ್ಚಾಕ್ ಬಿಡೋಣ. ನಾನು ಈ ಸಲ ಅಕ್ಕ, ಚಿಕ್ಕ ಕೇಳ್ಸಮ್ಮ, ನಾನ್ ಎಷ್ಟು ಸುಳ್ಳು ಹೇಳ್ತಿದ್ದಾಳೆ.
ಹಾ, ಯಾಕೋ ಮ್ಯಾಟ್ರಿಕ್ ಚೇಂಜ್ ಆಗ್ತಿದೆಯಲ್ಲ. ಗುಡ್ ಗುಡ್, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. Thank you ದೇವ್ರೆ.
ಮನುಷ್ಯ ನೀವು ಈ ಮಗುನ ಕುತ್ತಿಗೆ ಕೈಯಾಗ ತಳ್ಳಿದಿರಲ್ಲ, ನಿಮಗ್ ತಳ್ಳಿದ್ರೆ ನೋವಾಗುತ್ತೆ ತಾನೆ?
ಅಯ್ಯಯ್ಯೋ ಅಮ್ಮ ಫುಲ್ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದಾರೆ. ಅಮ್ಮ ಸ್ಟಾಪ್ it. ಹಂಗೆ ಆಗ್ಬೇಕು, ಆಟಕ್ಕೆ ಬರಲ್ಲ ಅಂತೀರಾ, ನನ್ನನ್ನ ಗೆಟ್ ಔಟ್ ಅಂತೀರಾ? ಶಾರದಕ್ಕೆ ಇನ್ನೂ ಜೋರಾಗಿ ತಳ್ಳಿ, ಮೇಲಕ್ಕೆ ಬೀಳ್ಸಿ. ಅಕ್ಕ, ಇದು ಯಾವ ನ್ಯಾಯ ಅಕ್ಕ? ನಾವು ಆ ಥರ ಮಾಡೇ ಇಲ್ಲ, ಅವಳೇ ಸುಳ್ಳು ಹೇಳ್ತಾರ, ನಮ್ಮನ್ನ ಯಾಕೆ ತಳ್ತಿದ್ದೀರಾ? ಏ, ನಾವ್ ತಳ್ಳದ್ವಾ? ನಿಜ ಹೇಳು. ಶಾರದಕ್ಕ, ನಾವು ತಳ್ಳೇ ಇಲ್ಲ, ಆಟಕ್ಕೆ ಬನ್ನಿ ಅಂತ ತಳ್ಳಿದ್ಲು, ಬಲೆಲ್ಲ ಗೆಟ್ ಔಟ್ ಅಂದ್ವಿ ಅಷ್ಟೇ. ನಿಜ ಹೇಳಿ, ಯಾಕೆ ನಗ್ತಿದ್ಯಾ?
ಶಾರದಾ ಅಕ್ಕ, ಈ ಹುಡ್ಗಿ ಸ್ವಲ್ಪ ಫಿಟ್ಟಿಂಗು, ಈಗ ಹೇಳಿದ್ದನ್ನ ಸ್ವಲ್ಪ ಹೊತ್ತಿಗೆ ಮರಿತಾಳೆ. ನೀವು ತಳ್ಳಿದ್ದನ್ನ ಮನೆಗೆ ಹೋಗಿ ಹೇಳಿದ್ರೆ ಕಷ್ಟ. ಶಾರದಾ ಅಕ್ಕ ದೊಡ್ಡ ಲೇಡಿ ರೌಡಿ ಅಂತಾನೆ ಹೇಳ್ಬೋದು.
ಶಾರದಕ್ಕ, ಈ ಹುಡುಗರು ಬರೀ ತೀಟೆ, ಸುಳ್ಳು ಹೇಳ್ತಿದ್ದಾರೆ, ಅದಕ್ಕೂ ಉಪಯೋಗ ಇಲ್ಲ ಅಕ್ಕ, ಬರೀ ಎಸ್ಕೇಪ್ ಆಗೋದ್ರಲ್ಲೇ ಇರ್ತಾರೆ. ಹಾಕೋದು ಚೆನ್ನಾಗಿ ಚಚ್ಚಿ ಚಚ್ಪುಡಿ. ಅಯ್ಯೋ ಅಯ್ಯೋ, ನೀನೇನ ಈಗ ಹೇಳಿ ಅಮ್ಮನ ಕೈಯಿಂದ ತಪ್ಪು ಮಾಡೋ ತರ ಮಾಡ್ತಾ ಇದ್ಯಾ? ಅಮ್ಮ, ಇವ್ರ ಮಾತು ಕೇಳ್ಬೇಡಿ, ಬಿಟ್ಬಿಡಿ. ಸಿಗು, ನಾಳೆ ಸಪರೇಟ್ ಆಗಿ ಕರ್ಕೊಂಡು ಹೋಗಿ ಕಟ್ಟಾಕ್ತೀನಿ, ನಮ್ಮನೆ ಚಚ್ಚಾಕು ಅಂತ್ಯಾ? ಸಲದ ಅಕ್ಕ, ಸಮಾಧಾನವಾಗಿ ನಮ್ಮ ಮಾತನ್ನ ಕೇಳಿ ಪ್ಲೀಸ್.
ಅಕ್ಕ, ಅದೇನಾಯ್ತು ಅಂದ್ರೆ,
ಅಯ್ಯೋ, ನಂಗೆ ಬುಡಕ್ಕಿದ್ರೆ ಬರ್ತಲ್ಲಪ್ಪ. ಅಯ್ಯೋ, ನೀವೇ ನಿಂತ್ಕೊಂಡು ಇದ್ದೀರಾ, ನೀವು ಓಡೋಗೆ.
ನೀನ್ ಮನೆ ಒಳಗಡೆ ಹೋಗಿಲ್ಲ ಅಂದ್ರೆ ನಿನ್ಗೆ ಎರಡು ಬೀಳುತ್ತೆ. ನನ್ಗಾಗಿರೋ ಅನ್ಯಾಯ ನಾನ್ ಯಾರಿಗೆ ಹೇಳಿ?
ಆಕ್ಷನ್.
ಅದಕ್ಕೊಂದ್ ನ್ಯಾಯ ಸಿಗ್ಲೇಬೇಕು.
ಏನ್ ಮಂಜು ಅಮ್ಮ ನೀನು
ಕರೆಕ್ಟ್, ಈ ಕಡೆ ಯಾಕೆ ನೋಡುದು? ಹೋಗು ಹೋಗು ಹೋಗು, ಈ ಕಡೆ ನೋಡ್ಬೇಡ. ಯಾಕಮ್ಮ ಏನಾಯ್ತು? ಇರ್ತೀಯಲ್ಲ.
ಬೈಸ್ಕೊತಾ ಇರ್ತೀಯಲ್ಲ.
ಹಾ, ಈಗ ಏನಾಯ್ತು? ಯಾಕೆ ಮಂಜಣ್ಣನ್ ಬೈತಾ ಇದ್ಯಾ?
ಯಾಕೆ ಮಂಜು ಅಣ್ಣನ್ ಬೈತಾ ಇದ್ಯಾ?
ಆಕ್ಷನ್.
ಯಾಕೆ ಮಂಜು ಅಣ್ಣನ್ ಬೈತಾ ಇದ್ಯಾ? ಮಂಜು ಅಣ್ಣ
ಏನ್ ಮಂಜು ಅಣ್ಣ ನೀನು?
ಆಕ್ಷನ್.
ಎದುರುಸನೆ ಸಾಯಿಸ್ಬಿಡ್ತೀಯಲ್ಲೋ. ಥೂ, ನಿನ್ ಯಾಲ್ಗೆಲ್ ಮಚ್ಚೆ ಬೇರೆ ಇದೆಯಾ? ಬಾಪ
ಇದೇನಾ ಏನು ಭಾಷೆ
ನಿನ್ ನಾಲ್ಗೆಲ್ ಮಚ್ಚೆ ಬೇರೆ ಇದೆಯಾ?
ಇದ್ಯಾ? ಥೂ, ನಿನ್ ಯಾಲ್ಗೆಲ್ ಮಚ್ಚೆ ಬೇರೆ ಇದೆಯಾ?
ಇದ್ಯಾ?
ಥೂ, ಎದುರುಸಿ ಎದುರುಸನೆ ಸಾಯಿಸ್ಬಿಡ್ತೀಯಲ್ಲೋ.
ಆಕ್ಷನ್.
ಮೊದ್ಲೇ ನಿನ್ ಯಾಲ್ಗೆಲ್ ಮಚ್ಚೆ ಬೇರೆ ಇದೆಯಾ? ಥೂ. ಬಾ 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 ಮಹಾರಾಜ ಬಾ.
ನೋಡಲ್ಲಿ ಬಂದೇ ಬಿಟ್ಟ ಯಾರು? ಏ, ನೀನೇನು ಆಕಾಶ ನೋಡ್ತಾ ಇದ್ದೀಯಾ? ಕರ್ಮಕಾಂಡ ಅವರನ್ನೇ. ಆಕ್ಷನ್.
ಎದುರುಸಿ ಎದುರುಸನೆ ಸಾಯಿಸ್ತೀಯಲ್ಲೋ. ಮೊದ್ಲೇ ನಿನ್ ನಾಲ್ಗೆಲ್ ಮಚ್ಚೆ ಬೇರೆ ಇದೆಯಾ?
ನ್ಯಾಲ್ಗೆ ಅಲ್ಲ, ನಾಲ್ಗೆ.
ನಾಲ್ಗೆ.
ಆಕ್ಷನ್.
ಹೆದರ್ಸಿ ಹೆದರ್ಸಿನೇ ಸಾಯಿಸ್ಬಿಡ್ತೀಯಲ್ಲೋ, ಮೊದ್ಲೇ ನಿನ್ ನಾಲ್ಗೆಲ್ ಬೇರೆ ಮಚ್ಚೆ ಇದೆಯಾ? ಥೂ, ಅಲ್ಲಿ ನೋಡು, ಕರಿಯಕ್ ಬಂದೇ ಬಿಟ್ಟ. ಬಾಪ ಬಾ ಮಹಾರಾಜ.
ಬಾಪ ಮಹಾ. ಓ, ನೀನು ಫಸ್ಟ್ ಅದನ್ನ ಹೇಳ್ತೀಯಾ?
ಹಾ ಮ್ಯಾಮ್.
ಹಾಂ, ಸಾರಿ, ರೆಡಿ ರೆಡಿ ರೆಡಿ, ಹಂಗಿದೆ.
Ma'am
Ready ready ready, sorry, ready, ನೋಡ್ತಾ ಇರು.
ಮಹಾರಾಜ ಮ್ಯಾಮ್, ನೋಡಲ್ಲಿ ಬಂದೇ ಬಿಟ್ಟ,
ನೋಡಲ್ಲಿ ಬಂದೇ ಬಿಟ್ಟ.
ಸ್ವಲ್ಪ ಕಣ್ಣು ದೊಡ್ಡದು ಮಾಡೋಣ ನೋಡಿದ ತಕ್ಷಣ.
ನೋಡಲ್ಲಿ ಬಂದೇ ಬಿಟ್ಟ.
ನಾಲ್ಗೆ ಅದು.
ಆಕ್ಷನ್.
ಹೆದರ್ಸಿ ಹೆದರ್ಸಿನೇ ಸಾಯಿಸ್ಬಿಡ್ತೀಯಲ್ಲೋ, ನಿನ್ ಯಾಲ್ಗೆ ಮಚ್ಚೆ ಬೇರೆ ಇದೆಯಾ?
ಆಕ್ಷನ್.
ಹೆದರ್ಸಿ ಹೆದರ್ಸಿನೇ ಸಾಯಿಸ್ಬಿಡ್ತೀಯಲ್ಲೋ, ಮೊದ್ಲೇ ನಿನ್ ನಾಲ್ಗೆಲ್ ಮಚ್ಚೆ ಬೇರೆ ಇದೆಯಾ? ಥೂ, ಅಲ್ಲಿ ನೋಡು, ಕರಿಯಕ್ ಬಂದೇ ಬಿಟ್ಟ. ಅಲ್ಲಿ ನೋಡು.
ನೀನು ಎಷ್ಟು ಚಿಕ್ಕದಲ್ಲಿ ಎರಡು ಲೈನ್ ಇದೆ. ಹಾಂ, ನಾನು ಹೇಳ್ತೀನಿ ನಿಂಗೆ ಹಿಂಗೆ ಯಾವಾಗ ಹೋಗ್ಬೇಕು.
ಮ್ಯಾಮ್, ಅವ್ ಡೈಲಾಗ್ ಆಗಿದ ತಕ್ಷಣ ಹೋಗ್ಬೇಕು.
ಅಲ್ಲ, ನಾನು ಹೇಳ್ತೀನಿ ನಿಂಗೆ ಹಿಂಗು ಹಿಂಗಂತೀನಿ ಕೈಯಿಂದ, ಅವಾಗ ಹೋಗ್ಬೇಕು. ಕೈ ನೋಡ್ತಾ ಇರೋ, ಹೋಗ್ಬಿಟ್ಟು ಅಣ್ಣ ಅಣ್ಣ ಎಲ್ಲ ಆಟಕ್ಕೆ ಬನ್ನಿ ಅನ್ಬೇಕು. ಆಕ್ಷನ್.
ಒಪ್ಪೇ ಇಲ್ಲ ಕಣ್ರು ನನ್ಗೆ.
ಬಾ ವಾಪಸ್ ಬಾ ಬಾ ಬಾ, ಹಿಂದೆ ಬಾ.
ನ್ಯಾಯ ಬೇಕೇ ಬೇಕು ಅಂತ ಹಠ ಮಾಡ ಹಠ ಹಿಡ್ದಿದ್ದಾರೆ.
ಖುಷಿಯಾಗಿ ಇವರು. ಆಕ್ಷನ್.
ನಂಗೆ ಆಟ.
ನನಗೆ ಆಟ ಅಂದರೆ ತುಂಬ ಇಷ್ಟ. ಆಕ್ಷನ್.
ನಂಗೆ ಆಟ ಅಂದ್ರೆ ತುಂಬಾ ಇಷ್ಟ.
ಓದಿ ಓದಿ ತಲೆ ಕೆಟ್ಟೋಗಿದೆ.
ನಂಗೆ ಓದಿ ಓದಿ ತಲೆ ಕೆಟ್ಟೋಗಿದೆ.
ಆಕ್ಷನ್.
ನಂಗೆ ಓದಿ ಓದಿ ತಲೆ ಕೆಟ್ಟು
ಆಕ್ಷನ್ ಮೇಲೆ ತಗೋಬೇಡ, ಗ್ಯಾಪು. ಆಕ್ಷನ್.
ನಂಗೆ ಓದಿ ಓದಿ ತಲೆ ಕೆಟ್ಟೋಗಿದೆ.
ಅಯ್ಯೋ, ಯಾಕೆ ಹಾಗೆ ಮುಖ ನೋಡ್ತಿದ್ದೀರಾ?
ಅಯ್ಯೋ, ಯಾಕೆ ಹಾಗೆ ಮುಖ ನೋಡ್ತಿದ್ದೀರಾ?
ಪಾಸ್ ಕೊಡು. ಆಕ್ಷನ್.
ಅಯ್ಯೋ, ಯಾಕೆ ಹಾಗೆ ಮುಖ ನೋಡ್ತಿದ್ದೀರಾ?
ಆಕ್ಷನ್.
ಅಯ್ಯೋ, ಯಾಕೆ ಹಾಗೆ ಮುಖ ನೋಡ್ತಿದ್ದೀರಾ?
ನಿಮಗೂ ತಲೆ ಕೆಟ್ಟಿದ್ಯಾ ನಂತರ?
ನಿಮಗೂ ತಲೆ ಕೆಟ್ಟಿದೆ ನಂತರ.
ನಂತರ ಕಣ್ಣು ನೋಡಿ, ನಿಮಗೂ ತಲೆ ಕೆಟ್ಟಿದ್ಯಾ ನಂತರ?
ನಂತರ
ಆಕ್ಷನ್.
ನಿಮ್ಗೂ ತಲೆ ಕೆಟ್ಟಿದೆ ನಂತರ.
ಇದೆಲ್ಲ ಟೀಚರ್ಸ್ಗೆ ಎಲ್ಲ ಅರ್ಥ ಆಗುತ್ತೆ?
ಇದೆಲ್ಲ ಟೀಚರ್ಸ್ ಅಲರ್ಟ್ ಆಗುತ್ತೆ.
ಇದೆಲ್ಲ ಟೀಚರ್ಸ್ಗೆ ಎಲ್ಲಿ ಅರ್ಥ ಆಗುತ್ತೆ?
ಇದೆಲ್ಲ ಟೀಚರ್ಸ್ಗೆ ಎಲ್ಲಿ ಅರ್ಥ ಆಗುತ್ತೆ?
ರಜೆ ಇರೋದು 2 ದಿನ ಕಂಡ್ರು. ಆಕ್ಷನ್. ರಜೆ ಇರೋದೇ 2 ದಿನ ಕಂಡ್ರು.
ಮ್ಯಾಮ್, ರಜೆ ಇದ್ರೆ
ರಜೆ ಇರೋದೇ 2 ದಿನ ಕಂಡ್ರು.
ರಜೆ ಇದ್ರೆ 7 ದಿನ ಕಣೋ.
ಅಲ್ಲ, ರಜೆ ಇರೋದೆ.
ರಜೆ ಇರೋದೆ 7 ದಿನ.
ಹಾ, ಹೇಳು.
ರಜೆ ಇರುತ್ತೆ 7 ಕಣ್ಣು, 7 ದಿನ ಕಣೋ.
2 ದಿನ ಕಂಡ್ರು. ಆಕ್ಷನ್.
ರಜೆ ಇದ್ರೆ 7 ದಿನ, ರಜೆ ಇರೋದೆ,
ರಜೆ ಇರೋದೆ. ರಜೆ ಇರೋದೇ 2 ದಿನ ಕಂಡ್ರು. ಆಕ್ಷನ್.
ರಜಾ ಇರೋದೇ 7 ದಿನ ಕಣೋ.
ಇವತ್ತೊಂದಿನಾದ್ರೂ ಖುಷಿ ಖುಷಿಯಾಗಿರೋಣ ಅಂತ.
ಇವತ್ತು ಒಂದಿನ ಆದ್ರೂ ಖುಷಿ ಖುಷಿಯಾಗಿರೋಣ ಅಂತ.
ಇವತ್ತೊಂದಿನಾದ್ರೂ ಖುಷಿ ಖುಷಿಯಾಗಿರೋಣ ಅಂತ.
ಇವತ್ತು ಒಂದಿನ ಆದ್ರೂ ಖುಷಿ ಖುಷಿಯಾಗಿರೋಣ ಅಂತ.
ಅದು ಖುಷಿ ಖುಷಿಯಾಗಿರೋಣ ಅಂತ.
ಖುಷಿ ಖುಷಿಯಾಗಿರೋಣ ಅಂತ.
ಆಕ್ಷನ್.
ಇವತ್ತು ಒಂದಿನ
ಆಕ್ಷನ್ ಮೇಲೆ ತಗೋಬೇಡ, ಗ್ಯಾಪ್ ಕೊಡು ಪುಟ್ಟ, ಯಾಕೆ? ಆಕ್ಷನ್
ಆದ್ರೂ ಖುಷಿ ಖುಷಿಯಾಗಿರೋಣ
ಅಂತ.
ಅಂತ.
ಆಕ್ಷನ್.
ಇವಾಗ ಒಂದ್ ದಿವ್ಸ
ಇವತ್ತು ಒಂದಿನಾದ್ರೂ ಖುಷಿ ಖುಷಿಯಾಗಿರೋಣ ಅಂತ. ಆಕ್ಷನ್.
ಇವಾಗ ಒಂದ್ ದಿವಸ
ಆಕ್ಷನ್ ಮೇಲೆ ತಗೋಬೇಡ, ಎಡಿಟಿಂಗ್ ಮಾಡೋಕ್ಕಾಗಲ್ಲ ಕಣೆ. ಇವತ್ತೊಂದಿನಾದ್ರೂ ಖುಷಿ ಖುಷಿಯಾಗಿರೋಣ ಅಂತ ನೋಡ್ತಾ ಇರು. ಆಕ್ಷನ್.
ಇವಾಗ ಒಂದಿನ ಆದ್ರೂ ಇವತ್ತು
ಇವತ್ತು ಒಂದಿನಾದ್ರೂ.
ಆ್ಯಕ್ಷನ್.
ಇವತ್ತು ಒಂದಿನ ಆದ್ರು.
ಕರೆಕ್ಟ್.
ಒಂದಿನ ಆದ್ರು.
ಇವತ್ತೊಂದಿನ ಆದರೂ ಖುಷಿ ಖುಷಿಯಾಗಿರೋಣ ಅಂತ. ಆ್ಯಕ್ಷನ್. ಇವತ್ತು ಒಂದಿನನಾದರೂ. ಆ್ಯಕ್ಷನ್.
ಇವತ್ತು ಒಂದಿನ ಆದ್ರೂ ಖುಷಿ ಖುಷಿಯಾಗಿರೋಣ ಅಂತ.
ಆ್ಯಕ್ಷನ್. ಅಭಯನ ನೋಡು ಫಸ್ಟು. ಆ್ಯಕ್ಷನ್.
ಶಾರದಕ್ಕ.
ಅಲ್ಲ, ಅಳೋದು ಅಲ್ಲಿಂದನೇ ಮಾಡು. ಫಸ್ಟ್ ಅಭಯ್ ಅಳ್ತಾ ಒಂದು ಮುಖ ಅಳೋ ಥರ ಮಾಡು. ನೋಡು, ಅಲ್ಲಿ ನೋಡು. ಇವಾಗ ಅಳು. ಶಾರದಕ್ಕ ಅಲ್ಲ, ಫಸ್ಟ್ ಶಾರದಕ್ಕ ಆ ಥರ. ರೆಡಿ ರೆಡಿ, ಒನ್ ಮೋರ್. ಅಳ್ತಾ ಇರು, ನೋಡ್ತಾ ಇರು. ಆ್ಯಕ್ಷನ್. ಯಾವ ನ್ಯಾಯ ಹೇಳಿ. ರೆಡಿ.
ಶಾರದಕ್ಕ, ಇದು ನಾಯಿ.
ನ್ಯಾಯನ ಹೇಳಿ, ನಾಯಿನ ಹೇಳಿ ಅಲ್ಲ, ನ್ಯಾಯನ ಹೇಳಿ.
ನ್ಯಾಯನ.
ಹಾ.
ಇವಳ
ಅಲ್ಲ, ಇವಳಿಗಾಗಿರೋ.
ಇವಳಿಗಾಗಿರೋ ನ್ಯಾಯದ ಬಗ್ಗೆ.
ಅನ್ಯಾಯದ ಬಗ್ಗೆ.
ಅನ್ಯಾಯದ ಬಗ್ಗೆ.
ಎರಡಕ್ಕೂ. ಅಯ್ಯೋ ಅಮ್ಮ.
ಅಯ್ಯೋ ಅಮ್ಮ, ಇವಳು ನಿನ್ನಾಯದ ಬಗ್ಗೆ ಅಲ್ಲ ಕೇಳ್ತಾ ಇರೋದು. ಇವಳ
ಇವಳಿಗಾಗಿರೋ.
ಇವಳಿಗಾಗಿರೋ ಅನ್ಯಾಯ ಬಗ್ಗೆ.
ದ ಅನ್ಯಾಯದ ಬಗ್ಗೆ.
ಅನ್ಯಾಯದ ಬಗ್ಗೆ.
ಅನ್ಯಾಯದ.
ಅನ್ಯಾಯದ ಬಗ್ಗೆ.
ಹಾ, ಕೇಳ್ತಿರೋದು.
ಮ್ಯಾಮ್, ಒಂದು ನಿಮಿಷ.
ಹಾ. ಅವಳು ಏನಂದ್ರು?
ಇವನು ಏನ್ ಕೇಳ್ತಾನೆ ಮ್ಯಾಮ್?
ಇವಳಿಗಾಗಿರೋ ಅನ್ಯಾಯದ ಬಗ್ಗೆ ಕೇಳ್ತಿರೋದು. ನನ್ನ ಫ್ರೆಂಡ್ಸು ಗೆಟ್ ಔಟ್ ಅಂದ್ರು. ಆಕ್ಷನ್.
ನನ್ನ ಫ್ರೆಂಡ್ಸು ಕೆಟ್ಟ
ಕ್ಯಾಮ್ರಾ ಯಾಕೆ ನೋಡ್ತೀಯ ಷಷ್ಠಿ? ಏನ್ ರೋಗ ಇದು? ಆಕ್ಷನ್.
ನನ್ನ ಫ್ರೆಂಡ್ಸು
ಅಲ್ತಾ ಕುತ್ತಿಗೆ ಹಿಡಿದು ದಬ್ಬಿ ಬಿಟ್ರು.
ಕುತ್ತಿಗೆ
ಕುತ್ತಿಗೆ ಕುತ್ತಿಗೆ ಹಿಡಿದು
ಕುತ್ತಿಗೆ ಇದ್ರು.
ದಬ್ಬಿದ್ರು.
ದಬ್ಬಿದ್ರು.
ಅಳ್ತಾ ಹೇಳು, ಕುತ್ತಿಗೆ ಹಿಡಿದು ದಬ್ಬಿದ್ರು. ಆಕ್ಷನ್.
ಕುತ್ತಿಗೆ ಇದ್ರು ದಬ್ಬಿದ್ರು.
ನಂಗೆ ಎಷ್ಟು ನೋವಾಯ್ತು ಗೊತ್ತಾ?
ನಂಗೆ ಎಷ್ಟು ನೋವು
ಅಳ್ತಾ ಅಳ್ತಾ, ನಂಗೆ ಎಷ್ಟು ನೋವಾಯ್ತು ಗೊತ್ತಾ?
ನಂಗೆ ಎಷ್ಟು ನೋವಾಯ್ತು ಗೊತ್ತಾ?
ಅಳ್ತಾ ಹೇಳು. ಆಕ್ಷನ್.
ನಂಗೆ ಎಷ್ಟು ನೋವು.
ಅಳ್ತಾ ಹೇಳು ಪುಟ್ಟ. ಹಿಂಗೆ ಮುಖ. ನಂಗೆ ಎಷ್ಟು ನೋವಾಯ್ತು ಗೊತ್ತಾ?
ನಂಗೆ ಎಷ್ಟು ನೋವಾಯ್ತು ಗೊತ್ತಾ?
ಅಳ್ತಾ ಹೇಳು.
ನಂಗೆ ಎಷ್ಟು ನೋವಾಯ್ತು ಗೊತ್ತಾ?
ಅಲ್ಲ, ಮನೆಯಲ್ಲಿ ಅಳುವಾಗ ಹಿಂಗೆ ಅಳ್ತಿ ಅಷ್ಟೇ ಹೇಳೋದ ನೀನು? ಅದು ನಂಗೆ ಎಷ್ಟು ನೋವಾಯ್ತು ಗೊತ್ತಾ? ಆಕ್ಷನ್.
ನಂಗೆ ಎಷ್ಟು ನೋವಾಯ್ತು ಗೊತ್ತಾ?
ಕೈ ತೋರ್ಸು, ಕೈ ತೋರ್ಸು.
ಹೈಲೈಟ್ ಮಾಡಿ
ನಮ್ಮ
ನಮ್ಮ ಮ್ಯಾಟ್ನ ಮುಚ್ಚಾಕೋಣ.
ಹಾ, ಅಷ್ಟು. ಕ್ಯಾಮ್ರಾ ಇಲ್ಲಿರೋ ಕಾರಣ ನೀನು ಈ ಕಡೆ ಆಕ್ಟ್ ಮಾಡ್ಬೇಕು. ಏನು ಅವನು ಎಷ್ಟು ದೊಡ್ಡ ಆಗಿದ್ದಾನೆ ನೋಡಿ. ಆಕ್ಷನ್.
ಇದೇ ಚಾನ್ಸ್ ಕಣ, ಅವ್ರ ಮ್ಯಾಟ್ರನ್ನ ಹೈಲೈಟ್ ಮಾಡಿ ನಮ್ಮ ಮ್ಯಾಟ್ರನ್ನ ಕ್ಲೋಸ್ ಮಾಡ್ಬಿಡೋಣ.
ಮುಚ್ಚಾಕ್ ಬಿಡೋಣ. ಅದೇನದು ಇವಳ ಮ್ಯಾಟ್ರನ ಸರಿಯಾಗಿ ಹೇಳು ದೀಕ್ಷಿತು. ಇದೇ ಚಾನ್ಸ್ ಕಣೋ, ಇದೇ ಚಾನ್ಸ್ ಕಣೋ.
ಮ್ಯಾಟ್ರನ್ನ ಕ್ಲೋಸ್ ಮಾಡ್ಬಿಡೋಣ.
ಮುಚ್ಚಾಕ್ ಬಿಡೋಣ. ಆಕ್ಷನ್.
ಅಲ್ಲ, ರೋಗಿ ಬಯಸಿದ್ದು ಒಂದು ಗುಡ್ ಗುಡ್.
ಆಕ್ಷನ್. ನೋಡ್ತಾ ಇರಿ, ನೋಡ್ತಾ ಇರು ಷಷ್ಠಿ. ಆಕ್ಷನ್.
ಮನುಷ್ಯ ನೀವು ಆ ಮಗುಗೆ ಕುತ್ತಿಗೆ ಇಟ್ಕೊಂಡು ಹೊಡೆದಿದ್ದೀರಲ್ಲ.
ಏ, ಹೊಡೆದಿರೋದಲ್ಲ, ಹಾ, ಕುತ್ತಿಗೆ ಕೈ ಹಾಕಿ ಆ ಮಗುನ ಕುತ್ತಿಗೆ ಕೈ ಹಾಕಿ ತಳ್ಳಿದಿರಲ್ಲ.
ಕುತ್ತಿಗೆ ಇಟ್ಕೊಂಡು ತಳ್ಳಿದ್ದೀರಲ್ಲ. ಕುತ್ತಿಗೆ ಕೈಯಾಗ ತಳ್ಳಿದ್ದೀರ.
ಆಕ್ಷನ್. ನೋಡ್ತಾ ಇರು, ಆ ಕಡೆ ನೋಡ್ತಾ ಇರು.
ಫಸ್ಟ್
ಹಾ, ಕರೆಕ್ಟ್. ಹಿಂಗ್ ನೋಡಿ ವಾಪಸ್ ಅಲ್ಲೇ.
ನನ್ನ ಖುಷಿ ಆಗುತ್ತೆ. ನನ್ನ ಖುಷಿ ಆದೇನು?
ಅಯ್ಯಯ್ಯೋ ಅಮ್ಮ ಫುಲ್ ತಳ್ತಿದ್ದಾರೆ ಅಲ್ಲಿ. ಅಯ್ಯಯ್ಯೋ ಅಮ್ಮ ಫುಲ್ ಪ್ರಾಕ್ಟಿಕಲ್ ಆಗಿ ತೋರಿಸ್ತಿದ್ದಾರೆ. ಆಕ್ಷನ್.
ಅಯ್ಯೋ ಅಮ್ಮ ಫುಲ್ ಪ್ರಾಕ್ಟಿಕಲ್.
ಅಯ್ಯಯ್ಯೋ. ಆಕ್ಷನ್.
ಅಯ್ಯಯ್ಯೋ ಅಮ್ಮ ಫುಲ್ ಪ್ರಾಕ್ಟಿಕಲ್.
ಕೈಯೆಲ್ಲ ಹಿಂಗೆ ಮುಖದ ಹತ್ರ ಎಲ್ಲ ತರಬೇಡ, ಕ್ಯಾಮ್ರಾ ಇದೆ. ಅಯ್ಯಯ್ಯೋ ಅಮ್ಮ ಫುಲ್ ಪ್ರಾಕ್ಟಿಕಲ್ ಆಗಿ ತೋರಿಸ್ತಿದ್ದಾರೆ.
ಅಯ್ಯಯ್ಯೋ ಅಮ್ಮ ಫುಲ್ ಸಾಡಾಕ ನಾ ತಲ್ಲೇ ಇಲ್ಲ.
ಆಕ್ಷನ್.
ಅಕ್ಕ, ಇದು ಯಾವ ನ್ಯಾಯ ಅಕ್ಕ? ನಾವು ಆ ಥರ ಮಾಡೇ ಇಲ್ಲ, ಅವಳು ಸುಳ್ಳು ಹೇಳ್ತಿದ್ದಾಳೆ.
ನೀವ್ಯಾಕೆ ನಮ್ಮನ್ನ ತಳ್ತಿದ್ದೀರ?
ನೀವ್ಯಾಕೆ ನಮ್ಮನ್ನ ತಳ್ತೀರ?
ಆಕ್ಷನ್.
ಅಕ್ಕ, ಇದ್ಯಾವ ನ್ಯಾಯ ಅಕ್ಕ? ಅವಳು ಸುಳ್ಳು ಹೇಳ್ತಿದ್ದಾಳೆ, ನೀವ್ಯಾಕೆ ನಮ್ಮನ್ನ ತಳ್ತಿದ್ದೀರಾ? ಸಾಡಾಕ ನಾವು ತಲ್ಲೇ.
ಅವ್ನು ಸರಿಯಾಗಿ ಅವನು ತೋರಿಸ್ತಾ ಇದ್ದೆ, ಇವಾಗ ಏನು ತೋರಿಸ್ಲೇ ಇಲ್ಲ.
ಏನು ನಿಂದ ಅಷ್ಟೇನಾ ಡೈಲಾಗು?
ಮ್ಯಾಮ್, ಇನ್ನ
ಆ ಮತ್ತೆ ಹೇಳು, ಏನು ನಿಂತ್ಬಿಟ್ಟೆ? ಕ್ಯಾಮ್ರಾ ಪ್ಯಾನ್ ಆಗೋದು ಬೇಡವಾ?
ನೀ ಫಸ್ಟಿಂದ ಹೇಳು.
ಅಕ್ಕ, ಇದ್ಯಾವ ನ್ಯಾಯ? ನಾವು ಆ ಥರ ಮಾಡೋದೇ ಇಲ್ಲ.
ಎಲ್ಲ ಕ್ಯಾಮ್ರಾ ಆನ್ ಮಾಡಿ ಲೈಟ್ ಆನ್ ಮಾಡ್ಬೇಕು ಆವಾಗ.
ಅಕ್ಕ, ಇದ್ಯಾವ ನ್ಯಾಯ? ನಾವು ಈ ಥರ ಮಾಡೋದೇ ಇಲ್ಲ, ಅವಳೇ ಸುಳ್ಳು ಹೇಳ್ತಾ ಇರೋದು. ನಮ್ಮನ್ನ ಯಾಕೆ ತಳ್ತಿದ್ದೀರಾ? ನಮ್ಮನ್ನ ಯಾಕೆ ತಳ್ತಿದ್ದೀರಾ?
ಏಯ್, ನಿಜ ಹೇಳು, ನಾವ್ ಆ ಥರ
ಏ, ನಿಜ ಹೇಳು, ನಾವು ಏನು ತಳ್ಳಿದ್ವಾ? ನಿಜ ಹೇಳು. ಸಾಡಾಕ ನಾವು ನಿಜವಾಗ್ಲೂ ತಳ್ಳೇ ಇಲ್ಲ. ಅದಕ್ಕೆ ಬರಲ್ಲ, ಗೆಟ್ ಔಟ್ ಅನ್ವಿ ಅಷ್ಟೇ, ಅಷ್ಟೇ. ಗೆಟ್ ಔಟ್ ಅನ್ವಿ ಅಷ್ಟೇ. ನಿಜ ಹೇಳಿ, ಯಾಕೆ ನಗ್ತಿದ್ಯಾ?
ಒನ್ ಮೋರ್ ಲೇ, ಅಲ್ಲಿ ಗ್ಯಾಪ್ ಕೊಡ್ಬೇಡ ಕಣ, ನಿಜ ಹೇಳಿ ನಡಿ.
ಶಾರದಾ ಅಕ್ಕ.
ಆಕ್ಷನ್.
ಯಾವುದಕ್ಕೂ ಉಪಯೋಗ ಇಲ್ಲ ಅಕ್ಕ.
ಬರೀ ಎಸ್ಕೇಪ್ ಆಗೋದ್ರಲ್ಲೇ ಇರ್ತಾರೆ.
ಬರೀ ಎಸ್ಕೇಪ್ ಆಗೋದ್ರಲ್ಲೇ ಇರ್ತಾರೆ.
ನೋಡ್ತಾ ಇರು, ಬರೀ ಎಸ್ಕೇಪ್ ಆಗೋದ್ರಲ್ಲಿ. ಆಕ್ಷನ್.
ಬರೀ ಎಸ್ಕೇಪ್ ಆಗೋದ್ರಲ್ಲೇ ಇರ್ತಾರೆ.
ಹಿಡ್ಕೊಂಡು ಚೆನ್ನಾಗಿ ಚಚ್ಚಿ.
ಹಿಡ್ಕೊಂಡು ಚೆನ್ನಾಗಿ ಚಚ್ಚಿ.
ಆಕ್ಷನ್ ಮಾಡು. ಹಿಡ್ಕೊಂಡು ಚೆನ್ನಾಗಿ ಚಚ್ಚಿ.
ಹಿಡ್ಕೊಂಡು ಚೆನ್ನಾಗಿ ಚಚ್ಚಿ.
ಆಕ್ಷನ್.
ಏನು ಈಗ ಹೇಳಿ ಅಮ್ಮನ್
ಇದು ನೀನು ಕಾಣಿಸ್ತಿಲ್ಲ ಬಂಗಾರ.
ಅಮ್ಮನ ಕೈಲಿ ತಪ್ಪು ಮಾಡೋ,
ಹಿಂಗ್ ನಿಂತ. ಹಾ, ಏನೇ ನೀನು ಹೀಗೆ ಹೇಳಿ ಅಮ್ಮನ ಕೈಲಿ, ಏನೇ ನೀನು ಹೀಗೆ ಹೇಳಿ ಅಮ್ಮನ ಕೈಲಿ.
ಏನು ನೀನು ಈಗ ಹೇಳಿ ಅಮ್ಮನ್ಗೆ
ತಪ್ಪು ಮಾಡೋ ಹಂಗ್ ಮಾಡು.
ಆಕ್ಷನ್.
ಚಚ್ಪುರಿ. ಅಯ್ಯೋ ಅಯ್ಯೋ, ನೀನ್ ಈಗ ಹೇಳಿ ಅಮ್ಮನ್ಗೆ
ಓ ಷಷ್ಠಿ, ಕ್ಯಾಮ್ರಾ ಎಲ್ಲಿದೆ? ಆಕ್ಷನ್.
ಚಚ್ಪುರಿ. ಅಯ್ಯೋ ಅಯ್ಯೋ, ನೀನು
ಏನೇ
ಈಗ ಹೇಳಿ ಅಮ್ಮನ್ ತಪ್ಪು ಮಾಡೋ ತರ ಮಾಡ್ತಾ ಇದ್ಯಾ?
ಅಮ್ಮನ ಕೈಲಿ. ಆಕ್ಷನ್.
ಚಚ್ಪುರಿ. ಅಯ್ಯೋ ಅಯ್ಯೋ ಅಯ್ಯೋ, ನೀನೇನೆ ಅಮ್ಮನ್
ಈ ತರ
ಷಷ್ಠಿ, ಡೈಲಾಗ್ ಏನು ಹೇಳು? ಕತ್ಲಾಗ್ತಿದೆ. ಡೈಲಾಗ್ ಏನು ಹೇಳು?
ಅಯ್ಯೋ ಅಯ್ಯೋ, ನೀನೇನೆ ಈ ಸಮಾಧಾನವಾಗಿಂದ ನನ್ನ ಮಾತನ್ನ
ಏನ್ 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 ರೆಡಿ. ಆಕ್ಷನ್.
ಶಾಂತ
ಸುಮ್ಮನೆ ಬೈ.
ಅಂತ್ಯಾ ಶಾಂತ ಅಕ್ಕ, ಸಮಾಧಾನವಾಗಿಂದ ನಮ್ಮ ಮಾತನ್ನ ಕೇಳಿ ಪ್ಲೀಸ್.
ಸಮಾಧಾನ ಏನು ಅದು ದೀಕ್ಷಿತು? ಸಮಾಧಾನವಾಗಿ ಏನ್ ಹೇಳು?
ಸಮಾಧಾನವಾಗಿ, ಸಮಾಧಾನವಾಗಿ, ಸಮಾಧಾನವಾಗಿ.
ಜೋರೇಳು, ಜೋರೇಳು ಇನ್ನು.
ಪ್ಲೀಸ್ ಸಮಾಧಾನ.
ರೆಡಿ. ಆಕ್ಷನ್.
ನಾಳೆ ಸಿಗು, ನಾಳೆ ನಾಳೆ ಸಿಗು,
ಆಕ್ಷನ್.
ಸಿಗು. ನಾಳೆ ಸಪ್ರೇಟ್ ಆಗಿ ಕರ್ಕೊಂಡು ಹೋಗಿ ಕಟ್ಟಾಕ್ತೀನಿ, ನಮ್ಮನೆ ಚಚ್ಚಾಕು ಅಂತ್ಯಾ? ಶಾಂತ ಅಕ್ಕ, ಪ್ಲೀಸ್ ಸಮಾಧಾನವಾಗಿದ್ದ ನಮ್ಮ ಮಾತನ್ನ.
ಆಕ್ಷನ್.
ಸಿಗು, ನಾಳೆ ಸಪ್ರೇಟ್ ಆಗಿ ಕರ್ಕೊಂಡು ಹೋಗಿ ಕಟ್ಟಾಕ್ತೀನಿ, ನಿನ್ನನ್ನ ಚಚ್ಚಾಕ್ತೀನಿ. ಶಾಂತ
ಅಲ್ಲ, ಏನ್ ನಿನ್ನನ್ನು ಟಚ್ ಆಗ್ತೀನಿ? ಏನ್ ಡೈಲಾಗು?
ನಮ್ಮನ್ನೇ ಚಚ್ಚು ಅಂತೀಯ?
ನಮ್ಮನ್ನ ಚಚ್ಚು ಅಂತ.
ಯಾಕೆ ಪುನೀತಾ?
ಸಿಗು,
ನಾಳೆ ನಿನ್ನ ಸಪ್ರೇಟ್,
ಆಕ್ಷನ್.
ನಾಳೆ ನಿನ್ನ, ನಾಳೆ ನಿನ್ನ, ನಾಳೆ ಸಪ್ರೇಟ್.
ನಾಳೆ ಸಪ್ರೇಟಾಗಿ ಕರ್ಕೊಂಡು ಹೋಗಿ.
ಆಕ್ಷನ್.
ಸಿಗು, ನಾಳೆ ಸಪ್ರೇಟ್ ಆಗಿ ಕರ್ಕೊಂಡು ಹೋಗಿ ಕಟ್ಟಾಕ್ತೀನಿ, ನಮ್ಮನೆ ಚಚ್ಚಾಕು ಅಂತ್ಯಾ? ಶಾಂತ ಅಕ್ಕ, ಪ್ಲೀಸ್ ಸಮಾಧಾನವಾಗಿ ನಮ್ಮ ಮಾತನ್ನ ಕೇಳಿ ಪ್ಲೀಸ್.
ಅಕ್ಕ.
ಏನು? ಆಕ್ಷನ್.
ಸಿಗು, ನಾಳೆ ಸಪ್ರೇಟ್ ಆಗಿ ಕರ್ಕೊಂಡು ಹೋಗಿ ಕಟ್ಟಾಕ್ತೀನಿ, ನಮ್ಮನೆ ಚಚ್ಚಾಕು.
ಆಕ್ಷನ್.
ನಾಳೆ.
ಆಕ್ಷನ್.
ಸಿಗು, ನಾಳೆ ಸಪ್ರೇಟ್ ಆಗಿ ಕರ್ಕೊಂಡು ಹೋಗಿ ಕಟ್ಟಾಕ್ತೀನಿ, ನಮ್ಮನ್ನ ಚಚ್ಚಾಕ್ತೀಯಾ?
ರೆಡಿ. ನಾನು.